ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನು ಯಲಗಚ್. ತೊದಲು ನುಡಿ ನುಡಿವಾಗಲೇ ರಂಗಭೂಮಿಯಲ್ಲಿ ಬಣ್ಣ ಹಚ್ಚಿ ಸುಮಾರು ಕನ್ನಡ ಚಿತ್ರರಂಗದಲ್ಲಿ 900ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಭಿನ್ನ ವಿಭಿನ್ನ ಪಾತ್ರಗಳನ್ನು ಮಾಡಿದಂತಹ ಹಿರಿಯ ಕಲಾವಿದರು M. S. Umesh ಅವರು. ಅವರು ಸಾಕಷ್ಟು ಅವರ ಒಂದು ಸಿನಿ ಪಯಣ ಮತ್ತು ಅವರ ಒಂದು ಈ ಸುದೀರ್ಘ ಪಯಣದ ಬಗ್ಗೆ ಅವ್ರನ್ನ ಮಾತಾಡ್ಸೋಣ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿ ನಮ್ಮ M. S. Umesh ಅವರು. ಸರ್, ಮೊದಲೇದಾಗಿ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಂ ಸರ್, ಹೇಗಿದ್ದೀರಿ ಸರ್?
ನಿಮಗೂ ಸಹ ಜೊತೆಗೆ ಪಬ್ಲಿಕ್ ವಾಹಿನಿಯ ಎಲ್ಲ ಅಭಿಮಾನಿ ಅನ್ನದಾತರು ಕನ್ನಡಿಗರ ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತೀನಿ.
ಓಕೆ ಸರ್. ಸರ್ ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀನಿ ನಾನು, ಚೆನ್ನಾಗಿದ್ದೀನಿ.
ಹಾಂ ಸರ್, ಸುಮಾರು ಒಂದು 80 ವರ್ಷ ನಿಮ್ಮ ವಯಸ್ಸು. ಇದರಲ್ಲಿ 75 ವರ್ಷಗಳನ್ನು ಸುದೀರ್ಘ ನಿಮ್ಮ ಒಂದು ಬಣ್ಣದ ಬದುಕಲ್ಲೇ ಕಳೆದಿದ್ದೀರ.
ಮೊನ್ನೆ
ಸೊ ಕಲಾವಿದರ ಕುಟುಂಬದಿಂದ ಬಂದಂಥವ್ರು, ನಿಮ್ಮ ಇಡೀ ಕುಟುಂಬನೇ ಕಲೆಗೆ ಸೇವೆಯನ್ನು ಕೊಟ್ಟಂಥದ್ದು. ಸೊ ಈ ಒಂದು ಸುದೀರ್ಘ ಪಯಣದ ಬಗ್ಗೆ, ಈ ಒಂದು ಚಿತ್ರರಂಗದ ಜರ್ನಿ ಬಗ್ಗೆ ಹೇಳೋದಾದರೆ ಸರ್.
ನೋಡಿ, ಮನುಷ್ಯನ ಬದುಕು ಇದೆಯಲ್ಲ, ಹುಟ್ಟು ಸಾವು ಎರಡರ ಮಧ್ಯೆ ಒಂದು ಬದುಕು ಅಂತ ಇರುತ್ತಲ್ಲ, ಅದು ಒಬ್ಬೊಬ್ಬರದು ಒಂದೊಂದು ರೀತಿ ಭಿನ್ನವಾಗಿರುತ್ತೆ. ಯಾರ್ಯಾರು ಏನೇನೋ ಆಗ್ತಾರೆ, ಏನೇನೋ ಆಗ್ತಾರೆ, ಏನೇನೋ ಆಗ್ತಾರೆ. ಆದರೆ ನಾನು ಏನೇನಾಗಬೇಕು, ಏನೇನಾಗ್ತೀನಿ ಅಂತ ನನಗೆ ಗೊತ್ತಿಲ್ಲ. ಆದರೆ ನಮ್ಮ ತಂದೆ ತಾಯಿಗಳು, ನಮ್ಮದು ಬಹಳ ದೊಡ್ಡ ಕುಟುಂಬ, ಬಡತನ ಒಂಥರ ಕುಶಲ ವಂಶ ಅಂತ ತಿಳ್ಕೊಬೋದು. ಆ ಬಡತನದಲ್ಲಿ ನಮ್ಮ ತಂದೆಯವರು ರಂಗಭೂಮಿ ಕಲಾವಿದರು, ನಮ್ಮ ಅಣ್ಣಂದರು ರಂಗಭೂಮಿ ಕಲಾವಿದರು. ಆದ್ದರಿಂದ ನನ್ನನ್ನು ಆ ರಂಗಭೂಮಿಗೆ ಪಾತ್ರಕ್ಕೆ ಹಾಕಿದ್ರು. ಅಂದರೆ ನಾನಂತೂ ಬೇಕು ಅಂತ, ನಾನು ಕಲಾವಿದ ಆಗಬೇಕು ಅಂತ ಆದವನಲ್ಲ, ನನಗೂ ಗೊತ್ತೂ ಇಲ್ಲ ನನಗೆ. ಯಾಕೆಂದರೆ ನನಗೆ 4ನೇ ವರ್ಷಕ್ಕೆ ನಾನು ಏನು ಅಂತ ನಮಗೆ ಹೆಂಗೆ ಗೊತ್ತಾಗಬೇಕು. ಅಲ್ಲಿಗೆ ಪಾತ್ರಕ್ಕೆ ಹಾಕಿದ್ರು. ಅಂದರೆ ಅಲ್ಲಿ ಪಾತ್ರಕ್ಕೆ ಅಂದರೆ ನಮ್ಮ ತಂದೆಯವರು ನನಗೆ ಪಾತ್ರ ಮಾಡೋಕ್ಕೆ ಹಾಕಿದ್ದು ಕಾರಣ ಅಂದರೆ ಎರಡು ಒಂದು ಉದ್ದೇಶ. ನಾಟಕ ಅಂದರೆ ಊಟ ಸಿಗತ್ತೆ.
ಇನ್ನೂ ಒಂದೇನಂದ್ರೆ ಅದೇ ಮನೆನೇ ನಿಮ್ಮ ರಂಗಭೂಮಿನೇ ಮನೆ ಅಂದ್ರೆ ವಾತಾವರಣ ಆಗಿತ್ತು. ಯಾಕಂದ್ರೆ ಅಲ್ಲೇ ತಂದೆ ತಾಯಿ ಅವರೆಲ್ಲರೂ ಅಲ್ಲೇ ಇರ್ತಾ ಇದ್ರು, ಅಣ್ಣಂದಿರು.
ಅಂದರೆ ಹೌದು, ನಮ್ಮ ಅಣ್ಣ ಹೌದು ಎಲ್ಲ ಕಲಾವಿದರು. ಆದ್ದರಿಂದ ಜೊತೆಯಲ್ಲಿದ್ವಿ. ನಮಗೆ ಒಂದು ನಾವು ಒಂಥರ ಕಲಾ ಸೇವೆ ಅನ್ನೋದಕ್ಕಿಂತ ನನಗೆ ಗೊತ್ತಾಯಿತು ಕಲಾ ಸೇವೆ ಅಂತ. ಆಮೇಲೆ ಅದಕ್ಕೆ ಅರ್ಥ ಗೊತ್ತಾಯಿತು ನನಗೆ. ನಾವು ಊಟಕ್ಕೋಸ್ಕರ ನಾವು ನಾಟಕ ಕಂಪ್ನಿ ಸೇರಿಸ್ಕೊಂಡ್ವಿ ಸಣ್ಣ ವಯಸ್ಸಿನಲ್ಲಿ. ಅದು ಕೆ ಹಿರಣ್ಣಯ್ಯನವರು, ಅಂದರೆ ಮಾಸ್ಟರ್ ಹಿರಣ್ಣಯ್ಯನವ್ರ ತಂದೆ ಕೆ ಹಿರಣ್ಣಯ್ಯನವರು, ಅವರ ಒಂದು ಕಂಪ್ನಿ ಹಿರಣ್ಯ ಮಿತ್ರ ಮಂಡಳಿ ಅಂತ. ಅದರಲ್ಲಿ ಬಸವೇಶ್ವರ ನಾಟಕದಲ್ಲಿ ಬಿಜ್ಜಳನ ಮಗನ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ರು. ನಾನು ಅವ್ರಿಗೆ ಹೇಳ್ಕೊಟ್ರು ನನಗೆ. ಯಾಕಂದರೆ ನಾನು 4ನೇ ವಯಸ್ಸಿಗೇನು ಗೊತ್ತಿರುತ್ತೆ, ಅವರ ಪ್ರೀತಿಯಿಂದ ಮುದ್ದು ಮಾಡಿ ಇದು ಮಾಡಿ ಇದು ಮಾಡಿ ನಮಗೆ ಪಾತ್ರ ಹೇಳಿಕೊಟ್ರು.
ಹಿರಣ್ಣಯ್ಯನವರು. ಸರಿ, ನಾನು ಪಾತ್ರ ಮಾಡಿದೆ. ರಂಗಭೂಮಿಯಲ್ಲಿ ಬಂದಾಗ ನೋಡಿದಾಗ, ಜನಗಳು ನೋಡಿದಾಗ, ಇದೇನು ಜನಗಳು ಯಾಕೆ ಇಷ್ಟಪ್ಪ ಜನ ಯಾಕೆ ಇಲ್ಲಿ ಸೇರಿದ್ದಾರೆ ಅಂತ ಏನು ನನಗೆ ಒಂಥರ ಗಾಬರಿ. ಆದರೂ ಅವರು ಹೇಳಿಕೊಟ್ಟ ಮಾತುಗಳನ್ನ ನನ್ನ ಜೊತೇಲಿ ಆವಾಗ ಅವರು ಅಚ್ಯುತರ ಇರಿದ್ರು, ದೊಡ್ಡ ಕಲಾವಿದರು. ಆಮೇಲೆ ಬಳ್ಳಾರಿಯಲ್ಲಿ ತಂದವರು, ಇವರು ತಾಯಿ ಪಾತ್ರ ನನಗೆ. ಹೀಗಾಗಿ ನಾನು ಅವರು ಜೊತೆಲಿ ನಮ್ಮ ಪಾತ್ರ ಅಂದರೆ ಅವರೆಲ್ಲ ಒಂಥರ ಮನೆಯವ್ರ ಥರ ಹೋಗೋಗಿದ್ರಿಂದ ಅವ್ರು ಹೇಳಿಕೊಟ್ಟ ಥರ ಪಾತ್ರನ ನಾನು ಮಾತಾಡಿಬಿಟ್ಟೆ. ಅಲ್ಲಿಂದ ಶುರುವಾಯಿತು ರಂಗಭೂಮಿ. ಆಮೇಲೆ ಹೀಗೇನೆ ಅಲ್ಲಿಂದ ಗುಬ್ಬಿ ಕಂಪ್ನಿ. ಗುಬ್ಬಿ ಕಂಪ್ನಿ ಬಂದಮೇಲೆ ನಮಗೆ ಒಂದು ಅಷ್ಟೊತ್ತಿಗೆ ನಮಗೆ ಸ್ವಲ್ಪ ತಿಳುವಳಿಕೆ ಬಂದಿತ್ತು. ಓಹೋ, ನಾವು ಯಾತಕ್ಕೆ ನಾಟಕ ಕಂಪ್ನಿ ಬರ್ತಿದ್ದೀವಿ ಅಂದರೆ ಊಟಕ್ಕೋಸ್ಕರ ನಾವು ಹೊಟ್ಟೆ ನಮ್ಮದು ಬಡತನ, ನಮ್ಮ ಮನೆ ತುಂಬ ಬಡತನ, ಅದಕ್ಕೋಸ್ಕರ ನಾವು ಊಟಕ್ಕೋಸ್ಕರ ನಾವು ನಾಟಕ ಕಂಪ್ನಿ ಸೇರಿಕೊಂಡಿದ್ದೀವಿ ಅಂತ ಸ್ವಲ್ಪ ಅರಿವಾಯಿತು ನನಗೆ. ಆ ವಯಸ್ಸಿಗೆ ಸ್ವಲ್ಪ ಹೀಗೆ ಆದರೆ ಹೇಗೆ, ಮುಂದೇನು ನಮ್ಮ ಬದುಕು ಏನು ಅಂತ ಅಂದರೆ ಯೋಚನೆ ಮಾಡೋ ವಯಸ್ಸಲ್ಲ. 7-8ನೇ ವಯಸ್ಸಿಗೆ ಏನು ಯೋಚನೆ ಮಾಡೋದು, ಏನು ಮುಂದೆ ಏನು ಈ ಥರ ನಾಟಕದಲ್ಲಿ ಪಾತ್ರ ಮಾಡ್ತಿದ್ದೀವಿ ನಾವು, ಊಟ ಹಾಕ್ತಿದ್ದಾರೆ, ಆದರೆ ಮುಂದೆ ಅಂತ ಒಂದು ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ ನನಗೆ. ಆಮೇಲೆ ಒಂದು ಗುಬ್ಬಿ ಕಂಪ್ನಿ ಸೇರಿದ ಮೇಲೆ ನಮಗೆ ಅದೊಂದು ದೊಡ್ಡ ವಿಶ್ವವಿದ್ಯಾನಿಲಯ ಗುಬ್ಬಿ ವೀರಣ್ಣವರು, ನಾವು ಮರಿಬಾರ್ದು. ಯಾಕೆಂದರೆ ಅಲ್ಲಿ ಒಳ್ಳೊಳ್ಳೆ ಪಾತ್ರಗಳು ಸಿಕ್ತು, ಜೊತೆಗೆ ನಮಗೆ ಹೊಟ್ಟೆ ತುಂಬ ಊಟ ಹಾಕೋರು, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋರು. ಎಲ್ಲದಕ್ಕಿಂತ ಮುಖ್ಯವಾಗಿ ಗುಬ್ಬಿ ವೀರಣ್ಣವರು ನಮಗೇನ ನಮ್ಮ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ. ಇವತ್ತೇನೋ ನಾನು ಅಕ್ಷರ, ಮತ್ತು ನಾನು ಸಾಹಿತ್ಯ, ಮತ್ತು ನಾ ಏನಾದ್ರು ಬರೀಬೇಕು ಅಂತಂತಂದರೆ ಅದಕ್ಕೆ ಕಾರಣ ಅವರೇ. ಯಾಕೆಂದರೆ ಗುಬ್ಬಿ ಕಂಪ್ನಿಲಿ ಮಕ್ಕಳಿಗೆಲ್ಲ ತಲೆನೂ ತುಂಬಿಸಿದ್ರು, ಹೊಟ್ಟೆನೂ ತುಂಬಿಸಿದ್ರು.
ಅವತ್ತೆಲ್ಲ ಸ್ಕೂಲಿಗೇನು ಹೋಗಲಿಲ್ಲ ಸರ್ ನೀವು?
ನಾವು ಸ್ಕೂಲ್ಗೆ ಎಲ್ಲಿ ಹೋಗೋಕ್ಕಾಗುತ್ತಾ? ಹುಟ್ಟಿದ್ದಾಗಲೇ ಶುರುವಾಯಿತು ಉಪವಾಸ, ವನವಾಸ, ನಾಟಕ ಕಂಪ್ನಿ ಸಹವಾಸ, ಎಲ್ಲಿ ಶುರು ಮಾಡಬೇಕು? ಹಾಗಾಗಿ ಗುಬ್ಬಿ ಕಂಪ್ನಿಲಿ ನಮಗೆ ಅಕ್ಷರಾಭ್ಯಾಸ ಮಾಡಿಸಿದ್ರು. ನಮಗೆ ಸ್ವಲ್ಪ ಅಲ್ಲಿಂದ ಹಾಗೇನೆ ಹೀಗೆ ಒಂದೊಂದೊಂದು ಕಂಪ್ನಿಗಳಿಗೆಲ್ಲ ಬಂದ್ವಿ ನಾವು.
ಗುಬ್ಬಿ ಕಂಪ್ನಿಯಲ್ಲಿ ನಿಮ್ಗೆ ಅಕ್ಷರ ಅಭ್ಯಾಸ ಆಯಿತು. ಮತ್ತು ಅಲ್ಲಿ ಹೆಚ್ಚಾನೆಚ್ಚು ಅವರಿಗೆ ಎಲ್ಲರೂ ಕೂಡ ಕಲಾವಿದರು ತುಂಬ ಗೌರವದಿಂದ ಗುಬ್ಬಿಯವರಣ್ಣ ಅವರಿಗೆ ನೀವು ಅಪ್ಪ ಅವರಂತ ಕರಿತಾ ಇದ್ರಂತೆ ಅವರಿಗೆ.
ಮತ್ತು ಗುಬ್ಬಿವೀರಣ್ಣವರು ನಮ್ಮನ್ನು, ಯಾಕೆಂದರೆ ಇವತ್ತು ನಮ್ಮ ಭಾರತಕ್ಕೆ ಒಂದು ಒಳ್ಳೆಯ ಯಜಮಾನ ಅಂದರೆ ಗುಬ್ಬಿ ವೀರಣ್ಣವರು. ಭಾರತಕ್ಕೆ ಒಂದು ಒಳ್ಳೆಯ ಕಂಪನಿ ಅಂದರೆ ಅದು ಗುಬ್ಬಿ ಕಂಪನಿ, ವೀರಣ್ಣವ್ರು ಇರೋವರೆಗೂ ಅದು. ಮತ್ತು ಅವರು ಅದ್ರ ಸಂಸ್ಥೆಯಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಕಲಾವಿದರಿದ್ದರು, ಭಾಳ ಒಳ್ಳೊಳ್ಳೆ ಕಲಾವಿದರು. ಅಚ್ಯುತರಾರಿದ್ದರು, ಶ್ರೀಕಂಠ ಮೂರ್ತಿಗಳಿದ್ದರು, ಪುಷ್ಪ ಸಪ್ತವರಿದ್ದರು, ರಾಘವೇಂದ್ರ ಆರಿದ್ದರು, ಜಯಮ್ಮನವರು, ಮತ್ತು ಗುಬ್ಬಿ ವೀರಣ್ಣವ್ರ ಮಕ್ಕಳು ಸ್ವರ್ಣಮ್ಮನವರು, ಮಾಲ್ತಮ್ಮನವರು, ಆಮೇಲೆ ಜಯಶ್ರೀ ಅವ್ರ ತಾಯಿ ಅವರು ಹಾಡ್ತಾರಲ್ಲ ಜಯಶ್ರೀ ಅವರು, ಅವ್ರ ತಾಯಿ, ಈ ಇಂಥ ದೊಡ್ಡ ದೊಡ್ಡ ಕಲಾವಿದರು. ಮತ್ತು ರಾಜ್ಕುಮಾರ್ ಅವರಿದ್ದರು.
ಆಮೇಲೆ ವೀರಭದ್ರಪ್ಪನವರು ಮತ್ತು ಈಶ್ವರಪ್ಪನವರೆಲ್ಲ ಸಿನಿಮಾದಲ್ಲಿ ಪಾತ್ರ ಮಾಡಿದವರೆಲ್ಲ ಬೇಕಾದಷ್ಟು ಜನ ಅಲ್ಲಿ ಬೇಕಾದಷ್ಟು ಒಳ್ಳೊಳ್ಳೆ ಕಲಾವಿದರುಗಳೆಲ್ಲ ಅವರು ಸಾಕ್ತಾಯಿದ್ರು. ಹಾಗಾಗಿ ನಮಗೆ ಅವರ ಸಹವಾಸ ಇದೆಯಲ್ಲ, ಅದೆಲ್ಲ ಸಂಗೀತಗಾರರು ಮತ್ತು ಎಲ್ಲ ಸಾಹಿತ್ಯ ತಿಳಿದವರು, ಎಲ್ಲ ಸಂಸ್ಕಾರವಂತ ಸಹವಾಸ ಮಾಡಿದ್ರಿಂದ ನನಗೆ ಇವತ್ತೊಂದು ನಾವೇನು ಶಾಲೆಯಲ್ಲಿ ಏನು ಕಲೀದಿದ್ರು ಅವರಲ್ಲಿರುವ ಸಂಸ್ಕಾರ ನನಗೆ ಕಲ್ತಂಗೆ ಆಯ್ತಷ್ಟೆ.
ಅಂದರೆ ನಿಮಗೆ ನೀವು ಹಾಂ.
ಆಮೇಲೆ ಗುಬ್ಬಿ ಕಂಪ್ನಿಯಲ್ಲಿ ನನಗೆ ಮೊದಲು ದಶಾವತಾರ ನಾಟಕದಲ್ಲಿ ಪ್ರಹ್ಲಾದನ ಪಾತ್ರ ಮಾಡಿದೆ. ಬಿ ಪುಟ್ಟಸ್ವಾಮಯ್ಯನವರು ಬರೆದ ನಾಟಕ ಅದು. ಒಳ್ಳೆ ಸಾಹಿತಿಗಳು ಅವರು. ರಂಗಭೂಮಿಗೆ ಕುರುಕ್ಷೇತ್ರ ನಾಟಕ ಬರೆದಿದ್ದರು, ಅಕ್ಕಮಹಾದೇವಿ ನಾಟಕ ಬರೆದಿದ್ದರು. ಆಮೇಲೆ ಪೀರ್ ಸಾಹೇಬ್ರ ಕಂಪ್ನಿಗೆ ಗೌತಮ್ ಬುದ್ಧ, ಶಹಜಹಾನ್ ಅಂತ ಎಲ್ಲ ನಾಟಕ ಬರ್ಕೊಟ್ಟಿದ್ರು. ಅವರು ಬರೆದ ನಾಟಕ ದಶಾವತಾರ. ಅದರಲ್ಲಿ ನನಗೆ ಪ್ರಹ್ಲಾದನ ಪಾತ್ರ. ಆ ಪ್ರಹ್ಲಾದನ ಪಾತ್ರಕ್ಕೆ ನಮ್ಮ ಅವಾಗ ಮಾಸ್ತಿ ವೆಂಕಟೇಶ್ ದೊಡ್ಡ ಸಾಹಿತಿಗಳು, ನಾನು ಹೇಳ್ತಿರೋದು 55ನೇ ಇಸ್ವಿ, 1955ನೇ ಇಸ್ವಿ, ಇಲ್ಲೇ ಬೆಂಗಳೂರು ಗುಬ್ಬಿ ಥಿಯೇಟ್ರಲ್ಲಿ ನಾಟಕ ನಡೀತಿತ್ತು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ನನ್ನ ಪಾತ್ರ ನೋಡಿ ಆಗಿನ ಕಾಲದಲ್ಲಿ ನನಗೆ 10 ರೂಪಾಯಿ ಬಹುಮಾನ ಕೊಟ್ಟರು ಪ್ರಹ್ಲಾದನ ಪಾತ್ರಕ್ಕೆ. ಅದನ್ನು ಇವತ್ತು ನಾನು ಮರೆಯೋಕ್ಕಾಗಲ್ಲ. ಯಾಕೆಂದರೆ ಅಂಥ ದೊಡ್ಡ ಸಾಹಿತಿಗಳ ಕೈಲಿ ನಾನು ಶಹಬಾಷ್ ಅನ್ಸ್ಕೊಂಡಲ್ಲ, ಅದೇ ನನಗೊಂದು ಸೌಭಾಗ್ಯ.